ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s handige. ಇವತ್ತೊಂದು ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಅದು ಇವತ್ತು ದೆಹಲಿಯಲ್ಲಿ ಒಂದು ವಿಶೇಷವಾದಂಥ ಪ್ರಸಂಗ ನಡೀತು ಅಥವಾ ವಿಶೇಷವಾದಂಥ ಘಟನೆಗೆ ಸಾಕ್ಷಿ ಆಯಿತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯದ ಮುಖ್ಯಮಂತ್ರಿಗಳೊಬ್ಬರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಪ್ರತಿಭಟನೆಯನ್ನ ಮಾಡ್ತು. ರಾಜ್ಯದ ಕಾಂಗ್ರೆಸ್ನ ಎಲ್ಲಾ ಎಂ ಎಲ್ ಎಗಳು, ಅದೇ ರೀತಿಯಾಗಿ ಎಂ ಪಿಗಳು, ಅದೇ ರೀತಿಯಾಗಿ ಒಂದಷ್ಟು ಕಾಂಗ್ರೆಸ್ನ ನಾಯಕರು ಕೂಡ ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಪ್ರತಿಭಟನೆಯ ಪ್ರಮುಖವಾದಂಥ ಉದ್ದೇಶ ಅಂದ್ರೆ ಕೇಂದ್ರದಿಂದ ರಾಜ್ಯಕ್ಕೆ ಸರಿಯಾದ ರೀತಿಯಲ್ಲಿ ಹಣ ಬಿಡುಗಡೆ ಆಗ್ತಾ ಇಲ್ಲ. ನಮ್ಮ ರಾಜ್ಯದಿಂದ ಅತಿ ಹೆಚ್ಚು ತೆರಿಗೆ ಕೇಂದ್ರಕ್ಕೆ ಹೋಗ್ತಾ ಇದೆ. ಆ ತೆರಿಗೆಯಲ್ಲಿ ಸರಿಯಾದ ರೀತಿಯಲ್ಲಿ ನಮ್ಮ ಹಣಕ್ಕೆ ಹಣ ರಾಜ್ಯಕ್ಕೆ ರಿಟರ್ನ್ ಬರ್ತಾ ಇಲ್ಲ. ಅದರ ಬದಲಾಗಿ ನಮ್ಮ ಹಣವನ್ನ ನಾರ್ತ್ ಭಾಗಕ್ಕೆ ಕೊಡಲಾಗ್ತಾ ಇದೆ. ಕೇವಲ ಕರ್ನಾಟಕ ಒಂದರ ಸಮಸ್ಯೆ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಬಹುತೇಕ ರಾಜ್ಯಗಳಿಗೆ ಸರಿಯಾದ ರೀತಿಯಲ್ಲಿ ಹಣ ಕೊಡ್ತಾ ಇಲ್ಲ ಕೇಂದ್ರ. ಅದರ ಬದಲಾಗಿ ನಾರ್ತ್ ರಾಜ್ಯಗಳಿಗೆ, ವಿಶೇಷವಾಗಿ ಉತ್ತರ ಪ್ರದೇಶ, ಬಿಹಾರ, ಗುಜರಾತ್ ಅಂತ ರಾಜ್ಯಗಳಿಗೆ ಆ ಹಣ ಹೋಗ್ತಾ ಇದೆ. ದಕ್ಷಿಣ ಭಾರತಕ್ಕೆ ಅನ್ಯಾಯವನ್ನ ಮಾಡಲಾಗ್ತಿದೆ ಅಂತ ಇವತ್ತು ಪ್ರತಿಭಟನೆಯನ್ನ ಮಾಡಲಾಯಿತು. ಅದು ಬೇರೆ ಬೇರೆ ರೀತಿಯ ಒಂದಷ್ಟು ರೂಪವನ್ನು ಕೂಡ ಪಡೆಯಿತು. narendra modi ಕಾಂಗ್ರೆಸ್ನ ಪ್ರತಿಭಟನೆಗೆ ಟಾಂಗ್ ಕೊಡುವಂತ ಕೆಲಸವನ್ನ ಇವತ್ತು ರಾಜ್ಯಸಭೆಯಲ್ಲಿ ಮಾಡಿದ್ರು, ನೀವೆಲ್ಲರೂ ಕೂಡ ಗಮನಿಸಿರ್ತೀರಿ. ಇನ್ನು ಒಂದು ಕಡೆಯಿಂದ ದೆಹಲಿಯಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೀತಾ ಇದ್ರೆ, ನಮ್ಮ ರಾಜ್ಯದಲ್ಲಿ ಬಿಜೆಪಿ ನಾಯಕರು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು. ರಾಜ್ಯ ಸರ್ಕಾರ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಿಲ್ಲ, ಹಾಗೆ ಹೀಗೆ ಅಂತ ಒಂದಷ್ಟು ವಿಚಾರವನ್ನು ಇಟ್ಕೊಂಡು ಪ್ರತಿಭಟನೆ ಮಾಡಿದ್ರು. ಅವರ ಪ್ರತಿಭಟನೆಯ ಮೂಲ ಉದ್ದೇಶ ಸೆಂಟ್ರಲ್ ಅಲ್ಲಿ ಅಂದ್ರೆ ದೆಹಲಿಯಲ್ಲಿ ಜಂತರ್ ಮಂತರ್ನಲ್ಲಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಿದ್ದಾರಲ್ಲ, ಅದರ ಆ ಗಮನವನ್ನ ಸ್ವಲ್ಪ ಮಟ್ಟಿಗೆ ಡೈವರ್ಟ್ ಮಾಡಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಅದೆಲ್ಲವೂ ಕೂಡ ರಾಜಕೀಯ ಕಾರಣ. ಈ ವಿಚಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅದೇನಪ್ಪಾ ಅಂದ್ರೆ, ನಿಜವಾಗ್ಲೂ ತೆರಿಗೆ ಪಾಲಿನಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆಯಾ ಅಥವಾ ದಕ್ಷಿಣ ಭಾರತ ರಾಜ್ಯಗಳಿಗೆ ಸರಿಯಾದ ರೀತಿಯಲ್ಲಿ ಕೇಂದ್ರ ಹಂಚಿಕೆ ಮಾಡ್ತಾ ಇಲ್ವಾ? ಹಂಚಿಕೆ ಮಾಡ್ತಿಲ್ಲ ಅಂದ್ರೆ ಯಾವ ಕಾರಣಕ್ಕಾಗಿ ಹಂಚಿಕೆ ಮಾಡ್ತಾ ಇಲ್ಲ? ಹಾಗಾದ್ರೆ ಯಾವ್ಯಾವ ರಾಜ್ಯದಿಂದ ಎಷ್ಟೆಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ? ಎಲ್ಲಾ ರಾಜ್ಯದ ಮಾಹಿತಿ ಕೊಡೋಕ್ಕಾಗಲ್ಲ, ಒಂದು ಏಳರಿಂದ ಒಂದು ಎಂಟು ರಾಜ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೇನೆ. ಎಷ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗುತ್ತೆ, ಆ ರಾಜ್ಯಕ್ಕೆ ಅದರಲ್ಲಿ ಪಾಲು ಎಷ್ಟು ಹೋಗುತ್ತೆ, ಆ ನಿಖರವಾದಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಹೇಳಬೇಕಿಲ್ಲ. ಬಹಳ ಬೇಸರದ ಸಂಗತಿ ಅಂದ್ರೆ, ನಮ್ಮಲ್ಲಿ ಪ್ರತಿ ವಿಚಾರಗಳು ಕೂಡ ರಾಜಕೀಯ ರೂಪವನ್ನು ಪಡೆದುಕೊಳ್ಳುತ್ತವೆ. ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ತೆರಿಗೆ ವಿಚಾರದಲ್ಲಿ, ತೆರಿಗೆ ಪಾಲಿನ ವಿಚಾರದಲ್ಲಿ. ಅದು ಅಸಲಿ ವಿಚಾರ. ಇವತ್ತಿನ ಪ್ರತಿಭಟನೆ ರಾಜಕೀಯ ಕಾರಣಕ್ಕಾಗಿಯೋ ಇನ್ನೊಂದು ಕಾರಣಕ್ಕಾಗಿ, ಅವ್ರ ಲಾಭದ ಕಾರಣಕ್ಕಾಗಿ ಏನೋ ಒಟ್ಟಿನಲ್ಲಿ ಈ ರೀತಿಯಾಗಿ ಯಾರೊಬ್ರು ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಲೇಬೇಕಾಗಿತ್ತು. ಇವತ್ತಿನ ಕಾಂಗ್ರೆಸ್ ನಾಯಕರ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಕೂಡ ಸಾಥ್ ಕೊಡಬೇಕಾಗಿತ್ತು. ರಾಜ್ಯದ ಹಿತಾಸಕ್ತಿಯ ಪರವಾಗಿ ಇದ್ದಾರೆ ಅಂತಾದ್ರೆ ಅವರು ಕೂಡ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ನಮ್ಮ ಸಂಸದರು, ಅಷ್ಟೊಂದು ಸಂಸದರನ್ನ ಆರಿಸಿ ಕಳಿಸಿದ್ದೀವಲ್ಲ ಬಿಜೆಪಿಯಲ್ಲಿ, ಅವರೆಲ್ಲರೂ ಕೂಡ ಧ್ವನಿ ಎತ್ತಬೇಕಾಗಿತ್ತು. ಆದ್ರೆ ಅವ್ರು ಮಾಡಿದಂತ ಕೆಲಸ ಏನು? ಅದನ್ನ ಡೈವರ್ಟ್ ಮಾಡಬೇಕೆನ್ನುವ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಪ್ರತಿಭಟನೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಇದು ಅತ್ಯಂತ ದುರ್ದೈವದ ಸಂಗತಿ. ಎಲ್ಲರೂ ಕೂಡ ಸೇರಿ ಇವತ್ತು ಧ್ವನಿ ಎತ್ತಬೇಕಾಗಿತ್ತು, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅಂತ. ಅನ್ಯಾಯ ಹೇಗಾಗ್ತಿದೆ ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ, ಆನಂತರ ಬೇರೆ ವಿಚಾರಕ್ಕೆ ಹೋಗ್ತೀನಿ ನಾನು. ನಮ್ಮ ರಾಜ್ಯದಲ್ಲಿ ಒಂದ್ ರೂಪಾಯಿ ತೆರಿಗೆ ಸೆಂಟ್ರಲ್ಗೆ ಹೋಗ್ತಿದೆ ಅಂತ ಇಟ್ಕೊಳ್ಳಿ, ನಮಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? ಅದರಲ್ಲಿ ಕೇವಲ ಮೂವತ್ತೈದು ಪೈಸೆ ಮಾತ್ರ.
ಉತ್ತರ ಪ್ರದೇಶದಲ್ಲಿ ಒಂದ್ ರೂಪಾಯಿ ತೆರಿಗೆ ಸೆಂಟ್ರಲಿಗೆ ಹೋಗ್ತಿದೆ ಅಂತ ಇಟ್ಕೊಳ್ಳಿ, ಕೇಂದ್ರ ಸರ್ಕಾರಕ್ಕೆ ಹೋಗ್ತಿದೆ ಅಂತ ಇಟ್ಕೊಳ್ಳಿ. ಉತ್ತರ ಪ್ರದೇಶ ರಾಜ್ಯಕ್ಕೆ ರಿಟರ್ನ್ ಎಷ್ಟು ಸಿಗುತ್ತೆ ಗೊತ್ತಾ? ಅವ್ರು ಕೊಡೋದು ಒಂದ್ ರೂಪಾಯಿ ತೆರಿಗೆ, ಅವ್ರಿಗೆ ಅದರ ಬದಲಾಗಿ ಎರಡು ರೂಪಾಯಿ ಎಷ್ಟು ಸಿಗುತ್ತೆ? ಬಿಹಾರ ಅವರಿಂದ ಹೋಗೋದು ಒಂದ್ ರೂಪಾಯಿ ಆದ್ರೆ ಅವ್ರಿಗೆ ಸಿಗೋದೆಷ್ಟು ಗೊತ್ತಾ? ಹತ್ತು ರೂಪಾಯಿ. ಈಗ ಮುಂದಿನ ವಿಚಾರಕ್ಕೆ ಬರೋಣ. ಹಾಗಾದ್ರೆ ಈ ಪಾಲನ್ನ ಯಾರು ನಿರ್ಧರಿಸ್ತಾರೆ ಅಂದ್ರೆ, ರಾಜ್ಯದಿಂದ ತೆರಿಗೆ ಎಲ್ಲ ಸಂಗ್ರಹ ಆಗುತ್ತಲ್ಲ, ಅದನ್ನು ಯಾರು ನಿರ್ಧರಿಸ್ತಾರೆ, ಯಾರು ಹಂಚಿಕೆಯನ್ನ ಮಾಡ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಅದಕ್ಕೊಂದು ಹಣಕಾಸು ಆಯೋಗ ಅಥವಾ ಆರ್ಥಿಕ ಆಯೋಗ ಅಥವಾ ಒಂದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಎನ್ನುವ ರೀತಿಯಲ್ಲಿ ಕರಿತೀವಿ, ಹಣಕಾಸು ಆಯೋಗ ಅಂತ ಹೇಳಬಹುದು. ಈಗ ಸದ್ಯ ಇರೋದು ಹದಿನೈದನೇ ಹಣಕಾಸು ಆಯೋಗ. ಈ ಹಣಕಾಸು ಆಯೋಗದ ಸದಸ್ಯರು ಏನ್ ಮಾಡ್ತಾರೆ, ಪ್ರತಿ ರಾಜ್ಯಗಳಿಗೂ ಕೂಡ ಭೇಟಿ ಕೊಡ್ತಾರೆ, ಅಲ್ಲಿನ ವಸ್ತುಸ್ಥಿತಿ ಎಲ್ಲವನ್ನು ಕೂಡ ಪರಿಶೀಲಿಸ್ತಾರೆ, ರಾಜ್ಯದ ಪ್ರತಿನಿಧಿಗಳನ್ನು ಕೂಡ ಅವರು ಭೇಟಿ ಆಗ್ತಾರೆ. ರಾಜ್ಯದ ಪ್ರತಿನಿಧಿಗಳು ಹಣಕಾಸು ಆಯೋಗದ ಸದಸ್ಯರ ಜೊತೆಗೆ ಮಾತುಕತೆಯನ್ನು ಕೂಡ ನಡೆಸಬೇಕು ಅಥವಾ ಅವ್ರು ತಮ್ಮ ಡಿಮ್ಯಾಂಡ್ ಅನ್ನು ಇಡಬೇಕು, ನಮಗಿಷ್ಟು ಪಾಲ್ ಬೇಕು ಅಂತ ಹೇಳಿ. ಆ ಹಣಕಾಸು ಆಯೋಗ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೆ, ಇಂತಿಂತ ರಾಜ್ಯಕ್ಕೆ ಇಂತಿಷ್ಟು ಹಣವನ್ನ ಕೊಡಬೇಕು ಅಂತ ಹೇಳಿ. ಹಣಕಾಸು ಆಯೋಗದ ಶಿಫಾರಸನ್ನ ಕೇಂದ್ರ ಸರ್ಕಾರ ಒಪ್ಕೊಳ್ಬೇಕು ಅಂತಿಲ್ಲ, ಕೇಂದ್ರ ಸರ್ಕಾರ ಯಾವ ನಿರ್ಧಾರವನ್ನ ಬೇಕಾದರೂ ತೆಗೆದುಕೊಳ್ಳಬಹುದು. ಒಟ್ಟಾರೆಯಾಗಿ ಹಣಕಾಸು ಆಯೋಗದ ಕೆಲಸ ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೆ. ಈ ಹದಿನೈದನೇ ಹಣಕಾಸು ಆಯೋಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಚನೆ ಆಗಿದೆ. ಇಪ್ಪತ್ತರಲ್ಲಿ ಆಗ್ಬೇಕಿತ್ತು, ಆದ್ರೆ ಕರೋನಾ ಕಾರಣಕ್ಕಾಗಿ ಇಪ್ಪತ್ತೊಂದು, ಇಪ್ಪತ್ತೊಂದರಿಂದ ಇಪ್ಪತ್ತ ಆರರವರೆಗೆ ಐದು ವರ್ಷಗಳ ಕಾಲ ಹಣಕಾಸು ಆಯೋಗ ಏನೀಗ ಶಿಫಾರಸು ಮಾಡಿದೆ ಅದೇ ರೀತಿಯಾಗಿ ರಾಜ್ಯಗಳಿಗೆ ಹಣವನ್ನ ಹಂಚಿಕೆ ಮಾಡಲಾಗುತ್ತೆ. ಈಗ ಪ್ರತಿಭಟನೆ ಮಾಡೋದು ಬಿಟ್ಟು ಬಾಯಿ ಬೊಂಬಡ ಹೊಡ್ಕೊಂಡ್ರು ಕೂಡ ಅದನ್ನ ಬದಲಿಸೋಕೆ ಸಾಧ್ಯವೇ ಇಲ್ಲ. nirmala sitharaman ಕೂಡ ಮೊನ್ನೆ ಅದೇ ವಿಚಾರವನ್ನ ಹೇಳಿದ್ದು. ಹಣಕಾಸು ಆಯೋಗ ಏನ್ ಶಿಫಾರಸು ಮಾಡಿದೆ, ಇನ್ನು ಐದು ವರ್ಷಗಳ ಕಾಲ ಅದೇ ಪ್ರಕಾರವಾಗಿ ಹಣ ಹಂಚಿಕೆ ಆಗತ್ತೆ. ಈಗ ಪ್ರತಿಭಟನೆ ಮಾಡಿದ್ರೆ, ಈಗ ವಾಯ್ಸ್ ರೈಸ್ ಮಾಡಿದ್ರೆ ಏನ್ ಪ್ರಯೋಜನ ಆಗಬಹುದು? ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಹದಿನಾರನೇ ಹಣಕಾಸು ಆಯೋಗ ರಚನೆ ಆಗುತ್ತಲ್ಲ, ಆಗ ನಮ್ಮ ರಾಜ್ಯಕ್ಕೆ ಬರುವಂತ ತೆರಿಗೆ ಪಾಲು ಜಾಸ್ತಿ ಆಗಬಹುದು. ಈಗಿನಿಂದಲೇ ಪ್ರತಿಭಟನೆ, ಈಗಿನಿಂದಲೇ ವಾಯ್ಸ್ ರೈಸ್ ಮಾಡಿದ್ರೆ ಮುಂದೆ ಕೇಂದ್ರದಲ್ಲಿ ಯಾವ ಸರ್ಕಾರ ಇರುತ್ತೋ ಗೊತ್ತಿಲ್ಲ ಬಿಡಿ, ಬಿಜೆಪಿ ಇರುತ್ತೋ ಕಾಂಗ್ರೆಸ್ ಇರುತ್ತೋ ಇನ್ನೊಂದು ಇರುತ್ತೋ ಯಾವ್ದಿರುತ್ತೋ, ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹಣಕಾಸು ಆಯೋಗ ರಚನೆ ಆಗುತ್ತಲ್ಲ, ಅವರ ಮೇಲೆ ಈಗಿನಿಂದಲೇ ಒತ್ತಡವನ್ನ ಹೇರಿದ ಹಾಗಾಗತ್ತೆ. ಇದು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತ ವಿಚಾರ. ಹೀಗಾಗಿ ಪ್ರತಿಭಟನೆ ಮಾಡುವಂತ ಅವಶ್ಯಕತೆ ಇದೆ ಅಥವಾ ವಾಯ್ಸ್ ರೈಸ್ ಮಾಡುವಂತ ಅವಶ್ಯಕತೆಯೂ ಕೂಡ ಈಗ ಇದ್ದೇ ಇದೆ. ಒಟ್ಟಾರೆಯಾಗಿ ಹಣಕಾಸು ಆಯೋಗ ಸರಿಯಾದ ರೀತಿಯಲ್ಲಿ ಹಂಚಿಕೆ ಮಾಡಿಲ್ಲ. ಹಾಗಾದ್ರೆ ರಾಜ್ಯಗಳಿಗೆ ಯಾವ ಆಧಾರದ ಮೇಲೆ ಆ ತೆರಿಗೆ ಪಾಲನ್ನ ಹಂಚಿಕೆ ಮಾಡಲಾಗುತ್ತೆ, ಎಲ್ಲಿ ಎಡವಟ್ಟಾಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಆಧಾರದ ಮೇಲೆ, ಬರೀ ಜನಗಣತಿ ಅಂತಲ್ಲ, ಜನಗಣತಿ ಜೊತೆಗೆ ಅವರಿನ ಅರಣ್ಯ ಸಂಪತ್ತು, ಅಲ್ಲಿನ ಆ ವ್ಯಾಪ್ತಿ ಎಷ್ಟಿದೆ ರಾಜ್ಯದ್ದು, ಅದೆಲ್ಲದರ ಆಧಾರದ ಮೇಲೆ ಹಣವನ್ನ ಹಂಚಿಕೆ ಮಾಡಲಾಗುತ್ತೆ. ಆದ್ರೆ ಎಡವಟ್ಟಾಗಿದೆಲ್ಲಪ್ಪ ಅಂದ್ರೆ, ಈಗ ನಮ್ಮ ರಾಜ್ಯದಲ್ಲಿ ಏನಾಗ್ಬಿಟ್ಟಿದೆ, ನಮ್ಮಲ್ಲಿ ಒಂದಷ್ಟು ಕಠಿಣವಾದಂಥ ನಿಯಮವನ್ನು ಜಾರಿಗೆ ತರಲಾಯಿತು. ಹೀಗಾಗಿ ನಮ್ಮಲ್ಲಿ ಜನಸಂಖ್ಯೆ ಅಷ್ಟರಲ್ಲೇ ಇದೆ. ನಮ್ಮ ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿಲ್ಲ. ಆದ್ರೆ ನಾರ್ತ್ ಭಾಗದಲ್ಲಿ ಏನಾಗ್ಬಿಟ್ಟಿದೆ, ಜನಸಂಖ್ಯೆ ಜಾಸ್ತಿ ಆಗಿದೆ. ಉತ್ತರ ಪ್ರದೇಶ ಸೇರಿದಂತೆ ಒಂದಷ್ಟು ರಾಜ್ಯಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿದೆ. ಹೀಗಾಗಿ ಏನ್ ಮಾಡ್ಬಿಟ್ಟಿದೆ ಹಣಕಾಸು ಆಯೋಗ, ಆ ಭಾಗದಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಎನ್ನುವ ಕಾರಣಕ್ಕಾಗಿ ಅಥವಾ ಅವ್ರ ವ್ಯಾಪ್ತಿ ಸ್ವಲ್ಪ ಮಟ್ಟಿಗೆ ದೊಡ್ಡದೇ ಎನ್ನುವ ಕಾರಣಕ್ಕಾಗಿ ಅವರಿಗೆ ಹೆಚ್ಚಿನ ಹಣವನ್ನು ಹಂಚಿಕೆ ಮಾಡಲಾಗಿದೆ. ನಮ್ಮಲ್ಲಿ ಜನಸಂಖ್ಯೆ ಕಡಿಮೆ ಎನ್ನುವ ಕಾರಣಕ್ಕಾಗಿ ನಮಗ್ ಬಹಳ ಕಡಿಮೆ ಅಮೌಂಟ್ ಬರ್ತಾ ಇದೆ. ಇದು ಇಲ್ಲಿರುವಂತಹ ಅಸಲಿ ವಿಚಾರ. ಇದೆಲ್ಲವನ್ನು ಕೂಡ ಬದಿಗಿಟ್ಟು ಒಂದಷ್ಟು ಅಂಕಿಅಂಶವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಾದ ಬಳಿಕ ನೀವೇ ನಿರ್ಧಾರವನ್ನ ತೆಗೆದುಕೊಳ್ಳಿ, ನಿಜವಾಗ್ಲೂ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅಥವಾ ಏನ್ ಸಮಸ್ಯೆ ಆಗ್ತಿದೆ ಅಂತ ಹೇಳಿ. ಒಂದೊಂದೇ ರಾಜ್ಯವನ್ನ ಇದೀಗ ಗಮನಿಸ್ತಾ ಹೋಗೋಣ. ಅವರ ತೆರಿಗೆ ಪಾಲು ಎಷ್ಟು, ಅವರಿಗೆ ರಿಟರ್ನ್ ಕೇಂದ್ರದಿಂದ ಎಷ್ಟು ಬರ್ತಾ ಇದೆ ಅಂತ ನಿಮಗಾಗ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇದೀಗ ಮೊದಲ ರಾಜ್ಯದ ಅಂಕಿಅಂಶವನ್ನ ನಾವು ಗಮನಿಸೋಣ, ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಮೊದಲ ರಾಜ್ಯವನ್ನ ಈಗ ನೋಡೋಣ, ಗುಜರಾತ್ ವಿಚಾರವನ್ನ ಗಮನಿಸೋಣ. ಗುಜರಾತ್ ರಾಜ್ಯ, ಈ ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತಪ್ಪ ಅಂದ್ರೆ ಎಂಬತ್ಮೂರು ಸಾವಿರ ಕೋಟಿಯಷ್ಟು ಹಣ ತೆರಿಗೆ ರೂಪದಲ್ಲಿ ಕೇಂದ್ರಕ್ಕೆ ಹೋಗುತ್ತೆ ಗುಜರಾತ್ ರಾಜ್ಯ. ಕೇಂದ್ರದಿಂದ ರಾಜ್ಯಕ್ಕೆ ವಾಪಸ್ ಎಷ್ಟು ಬರುತ್ತೆ ಗುಜರಾತ್ಗೆ ಅಂದ್ರೆ ಮೂವತ್ಮೂರು ಸಾವಿರದ ಮೂವತ್ತ ನಾಲ್ಕು ಕೋಟಿ. ಗುಜರಾತ್ಗೂ ಕೂಡ ತೆರಿಗೆ ಅವರು ಜಾಸ್ತಿನೇ ಹೋಗ್ತಾ ಇದೆ, ಆದ್ರೆ ಕಡಿಮೆ ಬರ್ತಾ ಇದೆ. ಆದ್ರೆ ನಮ್ಮ ರಾಜ್ಯಕ್ಕೆ ಹೋಲಿಕೆಯನ್ನ ಮಾಡ್ಕೊಂಡ್ರೆ ಗುಜರಾತ್ ಓಕೆ, ಪರವಾಗಿಲ್ಲ, ಬೆಟರ್ ಎನ್ನುವಂತ ಪೊಸಿಷನ್ ಅಲ್ಲಿ ಇದೆ. ಯಾವ ಕಾರಣಕ್ಕಾಗಿ ಅಂದ್ರೆ ನಮ್ಮ ರಾಜ್ಯ ಇಡೀ ದೇಶದಲ್ಲೇ ಎರಡನೇ ಅತಿ ಹೆಚ್ಚು ತೆರಿಗೆ ಸಂಗ್ರಹಿಸಿ ಕೇಂದ್ರಕ್ಕೆ ರವಾನಿಸುವಂತ ರಾಜ್ಯ. ಮಹಾರಾಷ್ಟ್ರ ಬಿಟ್ಟರೆ ನಮ್ಮಲ್ಲೇ ಅತಿ ಹೆಚ್ಚು ಟ್ಯಾಕ್ಸ್ ಕಲೆಕ್ಟ್ ಆಗೋದು, ಅದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇವರು ಸ್ವಲ್ಪ ಮಟ್ಟಿಗೆ ಟ್ಯಾಕ್ಸ್ ಕಡಿಮೆ ಕಲೆಕ್ಟ್ ಆಗುತ್ತೆ, ಆದ್ರೆ ಅವರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆನೆ ಬರುತ್ತೆ. ಹಾಗೆ ಮುಂದಿನ ರಾಜ್ಯವನ್ನ ಗಮನಿಸೋಣ. ಗುಜರಾತ್ ನೋಡಿದ್ರಿ, ಉತ್ತರ ಪ್ರದೇಶದ ವಿಚಾರ ಬಹಳ ಪ್ರಮುಖವಾದಂತ ರಾಜ್ಯ, ಬಹಳ ಪ್ರಮುಖವಾದಂತ ವಿಚಾರ ಉತ್ತರ ಪ್ರದೇಶ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಗಮನವಿಟ್ಟು ನೋಡಿ ಉತ್ತರ ಪ್ರದೇಶದ ವಿಚಾರವನ್ನ. ರಾಜ್ಯ ಉತ್ತರ ಪ್ರದೇಶ, ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತೆ, ತೆರಿಗೆ ಎಷ್ಟು ಹೋಗುತ್ತೆ? ಇವರಿಂದ ಹೋಗೋದು ಬರೀ ಮೂವತ್ತ ಆರು ಸಾವಿರ ಕೋಟಿ ಮಾತ್ರ. ಕೇಂದ್ರದಿಂದ ಇವರಿಗೆ ವಾಪಸ್ ಎಷ್ಟು ಬರುತ್ತೆ? ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿ, ಒಂದು ಕೋಟಿಯ ಅರವತ್ತೊಂಬತ್ತು ಲಕ್ಷ ಕೋಟಿಯಷ್ಟು ಇವರಿಗೆ ರಿಟರ್ನ್ ಬರುತ್ತೆ. ಲೆಕ್ಕ ಹಾಕೊಳ್ಳಿ, ಇವರ ತೆರಿಗೆ ಎಷ್ಟು ಹೇಳಿ? ಮೂವತ್ತ ಆರು ಸಾವಿರ ಕೋಟಿ. ಎಷ್ಟು ಪಟ್ಟು ಇವರಿಗೆ ವಾಪಸ್ ಬರುತ್ತೆ ಅನ್ನೋದನ್ನ ನೀವೇ ಲೆಕ್ಕ ಹಾಕಿ, ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಯಾಕೆ ಇವ್ರಿಗೆ ಜಾಸ್ತಿ ಬರುತ್ತೆ? ಉತ್ತರ ಪ್ರದೇಶ ದೊಡ್ಡ ರಾಜ್ಯ, ಜೊತೆಗೆ ಉತ್ತರ ಪ್ರದೇಶ ಜನಸಂಖ್ಯೆ ಜಾಸ್ತಿ. ಜನಸಂಖ್ಯೆ ಜಾಸ್ತಿ ಅಂದ್ರೆ ನಾವೇನ್ ಮಾಡೋಕ್ಕಾಗತ್ತೆ? ನಾವು ಕರ್ನಾಟಕದವ್ರು ಏನ್ ಪಾಪ ಮಾಡಿದ್ದೇವೆ? ನಮ್ಮಲ್ಲಿ ಒಂದಷ್ಟು ಕಠಿಣ ನಿಯಮವನ್ನ ಜಾರಿಗೆ ತಂದ್ರು ಜನಸಂಖ್ಯೆ ಕಡಿಮೆ ಆಯ್ತು. ಇವರಲ್ಲಿ ಜನಸಂಖ್ಯೆ ಜಾಸ್ತಿ ಅನ್ನೋ ಕಾರಣಕ್ಕಾಗಿ ಈ ಪರಿಯಾಗಿ ಅವರಿಗೆ ಪಾಲನ್ನ ಕೊಡಲಾಗ್ತಿದೆ. ಹೀಗಾಗಿ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಚಟುವಟಿಕೆಗಳನ್ನು ನಡೆಸಬಹುದಾಗಿದೆ. ಮುಂದಿನ ರಾಜ್ಯದ ವಿಚಾರವನ್ನು ಇದೀಗ ಗಮನಿಸೋಣ. ರಾಜಸ್ಥಾನ.
ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತೆ? ಇವರಿಂದ ಮೂವತ್ತು ಸಾವಿರ ಕೋಟಿ ಅಷ್ಟೇ ಹೋಗುತ್ತೆ. ವಾಪಸ್ ಇವರಿಗೆ ಎಷ್ಟು ಬರುತ್ತೆ? ಐವತ್ತೇಳು ಸಾವಿರದ ಇನ್ನೂರ ಮೂವತ್ತು ಕೋಟಿ. ಅಂದರೆ ಇವರು ಕಟ್ಟುವಂತಹ ತೆರಿಗೆಗಿಂತ ಇವರಿಗೆ ಬರುವಂತಹ ಅಮೌಂಟ್ ಜಾಸ್ತಿ. ಯಾಕೆ? ರಾಜಸ್ಥಾನದಲ್ಲಿ ಜನಸಂಖ್ಯೆ ಜಾಸ್ತಿ. ಹಣಕಾಸು ಆಯೋಗ ಈ ರೀತಿ ಶಿಫಾರಸು ಮಾಡಿದೆ. ಹಾಗೆ ಮುಂದಿನ ರಾಜ್ಯದ ವಿಚಾರವನ್ನ ಗಮನಿಸೋಣ. ಬಿಹಾರ ಬಹಳ ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ ಬಿಹಾರದ ವಿಚಾರ. ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತೆ ಅಂದ್ರೆ ಬರೀ ಬರೀ ಎಷ್ಟು ಇವರಿಂದ ತೆರಿಗೆ ಕಲೆಕ್ಟ್ ಆಗೋದು? ಏಳು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ. ನಮ್ಮ ರಾಜ್ಯದ ಎಷ್ಟು ಹೇಳಿ ತೆರಿಗೆ? ಎರಡು ಲಕ್ಷ ಕೋಟಿ ನಮ್ಮಲ್ಲಿ ಕಲೆಕ್ಟ್ ಆಗೋದು. ಇವರಲ್ಲಿ ಎಷ್ಟು? ಬರೀ ಏಳು ಸಾವಿರದ ಮುನ್ನೂರ ತೊಂಬತ್ತೈದು ಕೋಟಿ. ಆದ್ರೆ ಇವ್ರಿಗೆ ವಾಪಸ್ ಎಷ್ಟು ಬರುತ್ತೆ? ಆದ್ರೆ ಎಷ್ಟು ಪಟ್ಟು? ಹತ್ತು ಪಟ್ಟು ಜಾಸ್ತಿ. ತೊಂಬತ್ತೈದು ಸಾವಿರದ ಐನೂರ ಒಂಬತ್ತು ಕೋಟಿ ಇವರಿಗೆ ವಾಪಸ್ ಬರುತ್ತೆ. ಇದು ಬಿಹಾರ. ಈ ಕಾರಣಕ್ಕಾಗಿ ಇವತ್ತು ಪ್ರತಿಭಟನೆ, ಈ ಕಾರಣಕ್ಕಾಗಿ ಇವತ್ತು ಆಕ್ರೋಶ. ಹಾಗೆ ಮುಂದಿನ ರಾಜ್ಯವನ್ನ ಗಮನಿಸೋಣ, ಮಹಾರಾಷ್ಟ್ರ. ಇವರಿಗೂ ಪಾಪ ಅನ್ಯಾಯ ಆಗ್ತದೆ ಮಹಾರಾಷ್ಟ್ರ ವಿಚಾರದಲ್ಲಿ. ಮಹಾರಾಷ್ಟ್ರ ಅಂದ್ರೆ ಎಲ್ಲರೂ ಕೂಡ ಗೊತ್ತು, ಮುಂಬೈ ವಾಣಿಜ್ಯ ನಗರ, ವಾಣಿಜ್ಯ ಕೇಂದ್ರ. ಹೀಗಾಗಿ ತೆರಿಗೆ ಬಹಳ ದೊಡ್ಡ ಮಟ್ಟಿಗೆ ಇವರಿಂದ ಕಲೆಕ್ಷನ್ ಆಗುತ್ತೆ. ಇವರ ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತೆ ಅಂದ್ರೆ ಆರು ಪಾಯಿಂಟ್ ಒಂದು ನಾಲ್ಕು ಲಕ್ಷ ಕೋಟಿಯಷ್ಟು ಹೋಗುತ್ತೆ. ವಾಪಸ್ ಇವರಿಗೆ ಎಷ್ಟು ಬರುತ್ತೆ ಅಂದ್ರೆ ಬರೀ ಅರವತ್ತು ಸಾವಿರ ಕೋಟಿಯಷ್ಟು ಬರುತ್ತೆ. ಹೀಗಾಗಿ ಇವರು ಕೂಡ ನಮ್ಮ ರೀತಿಯಾದಂಥ ಸಂತ್ರಸ್ತರ ಪರಿಸ್ಥಿತಿಯಲ್ಲೇ ಇದ್ದಾರೆ. ಹಾಗೆ ಮುಂದಿನ ರಾಜ್ಯವನ್ನ ಇದೀಗ ಗಮನಿಸೋಣ. ಅದು ನಮ್ಮ ರಾಜ್ಯ ಕರ್ನಾಟಕ. ನಮ್ಮ ರಾಜ್ಯದಿಂದ ಕೇಂದ್ರಕ್ಕೆ ಎಷ್ಟು ಹೋಗುತ್ತೆ? ಎರಡು ಪಾಯಿಂಟ್ ಸೊನ್ನೆ ಐದು ಲಕ್ಷ ಕೋಟಿ. ಎರಡು ಲಕ್ಷ ಕೋಟಿಗೂ ಅಧಿಕ ತೆರಿಗೆ ನಮ್ಮಲ್ಲಿ ಸಂಗ್ರಹ ಆಗುತ್ತೆ. ನಮ್ಮವರ ಶ್ರಮ, ನಮ್ಮವರ ದುಡಿಮೆ, ನಮ್ಮವರಿಂದ ಅಷ್ಟು ಹಣವನ್ನ ಸೆಂಟ್ರಲ್ಗೆ ಕಳಿಸ್ಕೊಡಲಾಗುತ್ತೆ. ಕೇಂದ್ರದಿಂದ ರಾಜ್ಯಕ್ಕೆ ಎಷ್ಟು ವಾಪಸ್ ಬರುತ್ತೆ? ಮೂವತ್ತ ನಾಲ್ಕು ಸಾವಿರದ ಐನೂರ ತೊಂಬತ್ತ ಆರು ಕೋಟಿ. ಕರ್ನಾಟಕದ ವಿಚಾರವನ್ನ ಗಮನಿಸ್ತಾ ಇದ್ದೀರಿ. ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಕೋಟಿ ಕಲೆಕ್ಟ್ ಆದ್ರೆ ವಾಪಸ್ ಬರೋದು ಮೂವತ್ನಾಲ್ಕು ಸಾವಿರದ ಐನೂರ ತೊಂಬತ್ತಾರು ಕೋಟಿ. ಒಂದು ಅಂದಾಜಿನ ಪ್ರಕಾರ ಒಂದ್ ರೂಪಾಯಿ ತೆರಿಗೆ ಹೋದ್ರೆ ನಮಗೆ ವಾಪಸ್ ಬರೋದು ಮೂವತ್ತೈದು ಪೈಸೆ ಮಾತ್ರ. ಅದೇ ಬಿಹಾರದ ವಿಚಾರದಲ್ಲಿ ಒಂದ್ ರೂಪಾಯಿ ತೆರಿಗೆ ಅವ್ರು ಕಟ್ಟಿದ್ರೆ ಅವ್ರಿಗೆ ವಾಪಸ್ ಬರೋದೆಷ್ಟು? ಏಳು ರೂಪಾಯಿ. ಇದು ನಮ್ಮ ರಾಜ್ಯಕ್ಕೆ ಆಗ್ತಿರುವಂತ ಅನ್ಯಾಯ. ಇದೆಲ್ಲವನ್ನು ಕೂಡ ಗಮನಿಸಿದ್ರೆ ಹಾಗೆ ಮುಂದಿನ ರಾಜ್ಯವನ್ನು ಕೂಡ ಗಮನಿಸೋಣ. ಕೊನೆಯದಾಗಿ ತಮಿಳುನಾಡಿನ ವಿಚಾರವನ್ನು ಗಮನಿಸೋಣ. ಅವರಿಗೂ ಕೂಡ ನಮ್ಮ ರೀತಿಯಲ್ಲಿ ಇದಾಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ರಾಜ್ಯದಿಂದ ಕೇಂದ್ರಕ್ಕೆ ಒಂದು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಕೋಟಿ ಹೋಗುತ್ತೆ, ನಮಗಿಂತ ಕಡಿಮೆನೆ ಅವರು. ಕೇಂದ್ರದಿಂದ ರಾಜ್ಯಕ್ಕೆ ವಾಪಸ್ ಎಷ್ಟು ಬರುತ್ತೆ? ಮೂವತ್ತೆಂಟು ಸಾವಿರದ ಏಳ್ನೂರ ಮೂವತ್ತ ಒಂದು ಕೋಟಿ. ಇದು ತಮಿಳುನಾಡು. ಇದಿಷ್ಟು ಬೇರೆ ಬೇರೆ ರಾಜ್ಯಗಳ ಒಂದಷ್ಟು ಅಂಕಿಅಂಶ ನಾನು ಕೊಡ್ತಾ ಹೋದ್ರೆ ಇನ್ನು ಬೇಕಾದಷ್ಟು ಸಿಗುತ್ತೆ. ಬೇರೆ ಬೇರೆ ರಾಜ್ಯಗಳು ಕೂಡ ಇದ್ದಾವೆ, ಆದ್ರೆ ಒಂದು ಸ್ವಲ್ಪ ಜಾಸ್ತಿ ತೆರಿಗೆ ಕಲೆಕ್ಟ್ ಆಗುವಂತ ರಾಜ್ಯ, ಹಾಗೆ ವಾಪಸ್ ಬರುವಂತ ವಿಚಾರ, ಆ ಆಧಾರದ ಮೇಲೆ ಎಲ್ಲ ಅಂಕಿಅಂಶವನ್ನು ಕೂಡ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ನಮ್ಮ ರಾಜ್ಯಕ್ಕೆ ಆಗ್ತಿರುವಂತ ಅನ್ಯಾಯ. ಮಹಾರಾಷ್ಟ್ರ ಹೆಚ್ಚು ಕಡಿಮೆ ಆರು ಲಕ್ಷ ಕೋಟಿಯಷ್ಟು ತೆರಿಗೆ ಸಂಗ್ರಹ ಆಗುತ್ತಲ್ಲ, ಅವರಿಗೂ ಕೂಡ ಕಡಿಮೆ ಅಮೌಂಟೇ ಬರುತ್ತೆ. ಅವ್ರನ್ನ ಬಿಟ್ಟರೆ ಅತಿ ಹೆಚ್ಚು ತೆರಿಗೆ ಕಲೆಕ್ಟ್ ಆಗೋದು ನಮ್ಮ ರಾಜ್ಯದಲ್ಲಿ.
ಆದ್ರೆ ನಮಗೆ ವಾಪಸ್ ಬರೋದು ಮಾತ್ರ ಅತ್ಯಂತ ಕಡಿಮೆ ಪ್ರಮಾಣ. ಎಲ್ಲಿ ಎಡವಟ್ಟಾಗ್ತಿದೆ ಅಂದ್ರೆ ಹಣಕಾಸು ಆಯೋಗ ಶಿಫಾರಸು ಮಾಡ್ತಿದೆಯಲ್ಲ, ಅದನ್ನ ಕೇಂದ್ರ ಪರಿಗಣಿಸುವ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ. ಇದು ರಾಜಕೀಯವಾ ಅಂತ ನೋಡ್ತಾ ಹೋಗೋದಾದ್ರೆ ಹೌದು, ರಾಜಕೀಯ. ಉತ್ತರ ಪ್ರದೇಶ ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರಗಳು ಇರುವಂತಹ ರಾಜ್ಯ, ಅವ್ರಿಗೆ ಜಾಸ್ತಿ ಕೊಡ್ಲೇಬೇಕು, ಹೀಗಾಗಿ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸೌತ್ಗೆ ಅನ್ಯಾಯ ಆಗ್ತಿದ್ಯಾ, ತಾರತಮ್ಯ ಎಸಗಲಾಗ್ತಿದ್ಯಾ? ನೂರಕ್ಕೆ ನೂರಷ್ಟು ಸೌತ್ಗೆ ತಾರತಮ್ಯ ಎಸಗಲಾಗ್ತಾ ಇದೆ. ಒಂದಷ್ಟು ಜನ ಹೇಳ್ತಾರೆ ನಾರ್ತ್ ಇಂದ ನಮ್ ಸೌತಿಗೆ ಬರುತ್ತೆ ಅಂತ. ಇಲ್ಲ, ಸೌತ್ ಇಂದ ನಾರ್ತಿಗೆ ಹೋಗ್ತಾ ಇದೆ, ನಮ್ಮವರಿಂದ ಅವರು ಉದ್ಧಾರ ಆಗ್ತಿದ್ದಾರೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಪಕ್ಷ ಭೇದವನ್ನ ಮರೆತು ಪ್ರತಿಭಟನೆ ಮಾಡಬೇಕಿತ್ತು, ಆಕ್ರೋಶವನ್ನ ಹೊರಹಾಕ್ಬೇಕಿತ್ತು. ದುರಂತ ಅಂದ್ರೆ ನಮ್ಮ ಸಂಸದರಿಗೆ ಪ್ರಶ್ನೆ ಮಾಡುವಂತಹ ಧೈರ್ಯ ಇಲ್ಲ. ಪ್ರಶ್ನೆ ಯಾರಾದ್ರೂ ಮಾಡ್ತಿದ್ರೆ ಅವ್ರ ಜೊತೆಗೆ ಸಾಥ್ ಕೂಡ ಕೊಡೋದಿಲ್ಲ. ಅದರ ಬದಲಾಗಿ ಆ ಪ್ರತಿಭಟನೆ ಡೈವರ್ಟ್ ಮಾಡಬೇಕು ಅಂತ ನಮ್ಮ ರಾಜ್ಯದಲ್ಲಿ ಅವ್ರು ಪ್ರೊಟೆಸ್ಟ್ ಅನ್ನ ಮಾಡ್ತಾರೆ. ಏನ್ ಹೇಳಬೇಕು ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ನೀನ್ ಕಾಂಗ್ರೆಸ್, ನೀನ್ ಬಿಜೆಪಿ, ನೀನ್ ಜೆ ಡಿ ಎಸ್ ಅನ್ನೋಕೆ ಹೋಗ್ಬೇಡಿ. ಕಾಂಗ್ರೆಸ್ಗೂ ಬೈತೀವಿ ತಪ್ಪು ಮಾಡಿದ್ರೆ, ಬಿಜೆಪಿ ಮಾಡಿದ್ರೆ ಬಿಜೆಪಿ, ಜೆ ಡಿ ಎಸ್ ಮಾಡಿದ್ರೆ ಜೆ ಡಿ ಎಸ್. ವಾಸ್ತವ ವಿಚಾರವನ್ನ ಮುಂದಿಡೋದಷ್ಟೇ ಪತ್ರಕರ್ತನ ಕೆಲಸ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.